Kirik ಪಾರ್ಟಿಯಲ್ಲಿ ನಿಮ್ಮ ಆಡಿಷನ್ ಅನ್ನ ಮಾಡಿದ್ಯಾರು? ರಕ್ಷಿತ್ ಶೆಟ್ಟಿ ಅವರೇ ಸ್ವತಃ ಮಾಡಿದ್ರ, rishabshetty ಅವ್ರು ಮಾಡಿದ್ರ, ಅಥವಾ ನಿಮ್ಗೆ ಅದರಿಂದ ಬಂದಂಥ ಸಂಭಾವನೆ ಮತ್ತೆ ಫೇಮ್ ಎಷ್ಟು ಟರ್ನಿಂಗ್ ಪಾಯಿಂಟ್ ಆಯ್ತು?
ಇಲ್ಲ, ಅದಕ್ಕೆ ಆಡಿಷನ್ ಮಾಡಿದ್ದು ಆ್ಯಕ್ಚುಲಿ ನಾನು ಒಳಗೆ ಹೋದೆ, ಆಡಿಷನ್ ರೂಮ್ಗೆ ಹೋದರೆ ಇವ್ರು ಕೂತಿದ್ರು, pramodhshetty ಅವರು, pramodhshetty ಸರ್ ಇದ್ದರು. ನನಗೆ ಅವರು ನಾನು ಒಂದೆರಡು ನಾಟಕಗಳು ಮಾಡಿಬಿಟ್ಟಿದ್ವಿ, ನನಗೆ ಆಲ್ರೆಡಿ ಪರಿಚಯ, ಅವರು ತುಂಬ ಕ್ಲೋಸ್ ಇದ್ದರು. ಅವರು ನೋಡಿದ ತಕ್ಷಣವೇ, ಹೇ ಭಟ್ರೆ ನೀವ್ಯಾಕೆ ಬಂದಿದ್ದೀರಿ ಆಡಿಷನ್ಗೆ, ಓ ನಿಮಗೆಲ್ಲ ಎಂತಕ್ಕೆ ಆಡಿಷನ್ನು ಅಂದರು ಫಸ್ಟು. ಆಮೇಲೆ ಮೇಲ್ಗಡೆ ರಿಷಬ್ ಇದ್ದಾರೆ ಆ್ಯಂಡ್ ರಕ್ಷಿತ್ ಇದ್ದಾರೆ, ಅವರು ನಿಮ್ಮನ್ನು ಇಂಟರ್ವ್ಯೂ ಮಾಡಿ ಅಲ್ಲ ಇದು ಆಡಿಷನ್ ಮಾಡ್ತಾರೆ, ನಾನು ಅವ್ರಿಗೆ ಫೋನ್ ಮಾಡಿ ಹೇಳ್ತೀನಿ ಅಂತ ಹೇಳಿದ್ದಾರೆ. ಫಸ್ಟ್ ಫ್ಲೋರಿಗೆ ಹೋಗಿ ಅಲ್ಲಿ ರಿಷಬ್ ಸರ್ ಸಿಕ್ಕಿದ್ರು. ಆವಾಗ ಅವ್ರಿಗೆ ಹೇಳಿದೆ ಈ ಥರ ಬಂದಿದ್ದೀನಿ ಅಂತ. ಏ ಕೂತ್ಕೊಳ್ಳಿ, ಒನ್ ಅವರ್ ಕೂತ್ಕೊಳ್ಳಿ, ನಂತರ ಆಡಿಷನ್ ಮಾಡೋಣ ಅಂತ ಹೇಳಿದ್ರು. ಅಷ್ಟೊತ್ತಿಗೆ ರಕ್ಷಿತ್ ಸರ್ ಇನ್ನೊಂದು ರೂಮಲ್ಲಿದ್ದರು, ಅವ್ರನ್ನೂ ಮೀಟ್ ಮಾಡಿದೆ, ಇಬ್ಬರದ್ದು ಪರಿಚಯ ಆಯಿತು. ಅಂದರೆ ಫಸ್ಟ್ ಟೈಮ್ ನಾನು ಅವರಿಬ್ಬರನ್ನ ಲೆಜೆಂಡ್ಸ್ನ ಮೀಟ್ ಮಾಡುವಂಥ ಅವಕಾಶ.
ಹ್ಮ್
ಆಮೇಲೆ ಆಡಿಷನ್ ತೊಗೊಂಡ್ರು ರಿಷಬ್ ಸಾರು.
ಹ್ಮ್
ಆ ಕ್ಲಾಸ್ ರೂಮ್ ಸೀನು, ರಾಕೆಟ್ ಬಿಡೋ ಸೀನ್ ಇದೆಯಲ್ಲ ಕಿರಿಕ್ ಪಾರ್ಟಿಲಿ, ಸೊ ಆ ಸೀನ್ ನಡೀತು.
ಹ್ಮ್ ಹ್ಮ್
ಅಲ್ಲಿಂದ ತುಂಬ ಒಂಥರ ಅದು ಎಲ್ಲರೂ ಇನ್ಸ್ಪೈರ್ ಆದರು. ಅಂದರೆ ಇನ್ಸ್ಪೈರ್ ಅನ್ನೋಕ್ಕಿಂತ ತುಂಬ ಖುಷಿಪಟ್ಟರು ನನ್ನ ಆ ಪಾತ್ರವನ್ನು.
ಹ್ಮ್
ಅದನ್ನು ನೋಡ್ತಾ ನೋಡ್ತಾ ರಿಷಬ್ ಸರ್ ಬಂದು ನಿಮ್ಮ ನಂಬರು ಹೆಸರು ಕೊಡಿ, ನಾವು ಶಾರ್ಟ್ ಲಿಸ್ಟ್ ಮಾಡಿದ್ದೀವಿ ಒಂದಷ್ಟು ಜನಕ್ಕೆ ಆ ಪಾತ್ರಕ್ಕೆ, ಸೊ ನೀವು ಸೆಲೆಕ್ಟ್ ಆಗಿದ್ದೀರಿ, ಬಟ್ ನೀವೇ ಬರ್ತೀರೋ ಇಲ್ಲೋ ಗೊತ್ತಿಲ್ಲ, ಇನ್ನೂ ಟೀಮ್ ಡಿಸೈಡ್ ಮಾಡುತ್ತೆ ಅಂತ ಹೇಳಿ ಕಳಿಸ್ಬಿಟ್ರು.
ಹ್ಮ್
ಆಮೇಲೆ ಹದಿನೈದು ದಿನ ಆದಮೇಲೆ ಕಾಲ್ ಬಂತು, ನಾನು ಆ ಪಾತ್ರಕ್ಕೆ ಸೆಲೆಕ್ಟ್ ಆಗಿದ್ದೆ.
ಹ್ಮ್
ಹಾಗಾಗಿ kirikparty ಜರ್ನಿ ಶುರು ಆಯಿತು.
ಹ್ಮ್
ಸಂಭಾವನೆ ವಿಚಾರ ನೀವು ಕೇಳಿದ್ರಿ, ತುಂಬ ಖುಷಿ ಕೊಟ್ಟಿದೆ. ಇವತ್ತು ನನಗೇನು ಮೋಸ ಆಗಿಲ್ಲ. ಸ್ಟಾರ್ಟಿಂಗಲ್ಲಿ ಎಲ್ಲರಿಗೂ ಇರುತ್ತೆ ಸ್ಟ್ರಗಲ್ಲು, ಸಣ್ಣ ಮಕ್ ಕಡಿಮೆ ಸಂಬಳ ಅಂತ, ಅದೆಲ್ಲರಿಗೂ ಒಂದು ಸ್ಟೇಜ್ ದಾಟೋ ತನಕ.
ಹ್ಮ್
ಆಮೇಲೆ ಅದೆಲ್ಲ ಅಪ್ಪಾಗುತ್ತೆ, ಒಂದು ಲೆವೆಲ್ಗೆ ಬ್ಯಾಲೆನ್ಸ್ ಆಗುತ್ತೆ.
ಹ್ಮ್ ಹಾಂ
ನಿಮಗೆ ಖುಷಿ ಕೊಡುವಂತಹ ಸಂಭಾವನೆ ಇವತ್ತು ಸಿಗ್ತಾ ಇದೆ, ಆರಾಮಾಗಿದ್ದೀನಿ.
ಹಾಂ.